ನಮಸ್ತೆ ಎಲ್ಲರಿಗೂ. ಕೆಲವೊಂದು ನಮ್ಮ ವಿಡಿಯೋದಲ್ಲಿ ಎಷ್ಟೋ ಜನ ನಾನು ಈ ಹಿಂದೆ ಒಂದು ಪಿ ಎಮ್ ಇ ಪಿಗೆ ಸಂಬಂಧಪಟ್ಟಂತೆ ತಮ್ಮ ಬ್ಯಾಂಕ್ಗಳಲ್ಲಿ ಸಾಲ ಕೊಟ್ಟಿಲ್ಲ ಅಂತಂದರೆ ತಾವು ಏನು ಮಾಡಬೇಕು, ಹಾಗೂ ಕೂಡ ಮುಂದಿನ ಕ್ರಮ ಯಾರಿಗೆ ಅಂದರೆ ನೀವು ಯಾರಿಗೆ ಕಂಪ್ಲೇಂಟ್ ಕೊಡಬೇಕು, ಹಾಗೆ ನಿಮಗೆ ಲೋನ್ ಕೊಟ್ಟಿಲ್ಲ ಅಂದಾಗ ನೀವು ಮಾಡಬೇಕಾದಂತಹ ಕ್ರಮಗಳ ಬಗ್ಗೆ ನಾನೊಂದು ಈ ಹಿಂದೆ ವಿಡಿಯೋ ಮಾಡಿದ್ರಿ. ಅದರಲ್ಲಿ ಸುಮಾರು ಜನ ನಮಗೆ ಏನು ನಾನು ಕೊಟ್ಟಿದ್ದಂತಹ ಮಾಹಿತಿಲಿ ಅವರು ನನಗೆ ಕಾಂಟ್ಯಾಕ್ಟ್ ಪರ್ಸನ್ಸ್ ಅಂದರೆ L D M lead bank manager ಅಂದರೆ ವ್ಯವಸ್ಥಾಪಕರು, ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಅಂತ ಬರುತ್ತೆ. ಸೊ ಅವ್ರದ್ದು ನಂಬರ್ಗಳು ಮತ್ತು ಅಡ್ರೆಸ್ಗಳನ್ನ ತುಂಬ ಜನ ಕೇಳ್ತಿದ್ರು. ಸೊ ಹಾಗಾಗಿ ನಾನು ಕೆಲವೊಂದು ಕಡೆ ನಾನು ಫೋನ್ ತೆಗೆಯದೇ ಇರುವುದಾಗ್ಬೋದು, ಇಲ್ಲ ಬ್ಯುಸಿ ಇರೋದಾಗ್ಬೋದು. ಕೆಲವೊಂದೊಂದು ಸಲ ನನಗೆ ಅಂದರೆ ಬ ಫೋನ್ ತೆಗಿಯೋಕ್ಕಾಗದೇ ಆದಾಗ ಅವ್ರಿಗೆ ರಿಪ್ಲೈ ಮಾಡದೇ ಇರೋದ್ರಿಂದ ಕೆಲವು ಜನಕ್ಕೆ ಬೇಜಾರಾಗಿದೆ. ಕೆಲವೊಬ್ರಿಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ. ಸೊ ಹಾಗಾಗಿ ಏನಾಗಿದೆ, ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೀವು ಯಾರನ್ನ ಲೀಡ್ ಬ್ಯಾಂಕ್ ಅಂತ ನಾನು ಏನು ಹೇಳಿದ್ದೀನಿ ಅವ್ರನ್ನ ನೀವು ಭೇಟಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಒಂದು ಎಕ್ಸೆಲ್ ಶೀಟಲ್ಲಿ ನಿಮಗೆ ಆಹಾ ಕಾಂಟ್ಯಾಕ್ಟ್ ಡೀಟೇಲ್ಸ್ಗಳನ್ನ ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ಅದ್ರ ಜೊತೆಗೆ ನಿಮ್ಮ ಒಂದು ಪಿ ಎಮ್ ವಿಶ್ವಕರ್ಮ ಸ್ಕೀಮ್ ಏನಿದೆ ಆ ಒಂದು ವಿಶ್ವಕರ್ಮ ಸ್ಕೀಮಲ್ಲಿ ನಿಮಗೆ ಎಲ್ಲೂ ಕೂಡ ನಿಮಗೆ ಪರ್ಟಿಕ್ಯುಲರಾಗಿ ಹೇಳಿಲ್ಲ. ಅಂದರೆ ನಿಮಗೆ ಏನು ಈ ಸಿಬಿಲ್ ಸ್ಕೋರ್ ಕೇಳಿದಾರಲ್ವ, ಅದ್ರ ಸಂಬಂಧಪಟ್ಟಂಗೆ ನಿಮಗೆಲ್ಲೂ ಕೂಡ ಸಿಬಿಲ್ ಸ್ಕೋರ್ ಕಂಪಲ್ಸರಿ ಅಂತ ಹೇಳಿಲ್ಲ. ಸಿಬಿಲ್ ಸ್ಕೋರ್ ಇಲ್ಲ ಅಂತಲೇ ಹೇಳಿದ್ದಾರೆ ಹೊರತು ಎಲ್ಲೂ ಕೂಡ ಇದೆ ಅಂತ ನಿಮ್ಗೆ ಎಲ್ಲೂ ಹೇಳಿಲ್ಲ. ಸೊ ಹಾಗಾಗಿ ತಮ್ಮ ತಮ್ಮ ಇಲ್ಲಿ ನಾನೊಂದು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮ್ಮ ಡಿಸ್ಟಿಕ್ ವೈಸಲ್ಲಿ ನಾನು ನಿಮಗೆ ಇಲ್ಲಿ ಕೊಡ್ತೀನಿ, ನೀವು ಅದನ್ನು ನೋಡ್ಬೋದಾಗ್ಬೋದು. ಅಂದರೆ ಅವ್ರನ್ನ ಮೊಬೈಲು ಥ್ರೂ ಆಗ್ಬೋದು, ಇಲ್ಲ ಅಂತಂದರೆ ಅವರ ಲ್ಯಾಂಡ್ಲೈನ್ ನಂಬರ್ ಆಗ್ಬೋದು. ಆ ಒಂದು ಕಾಂಟ್ಯಾಕ್ಟ್ ನಂಬರ್ಗಳು ಎಲ್ಲಿದೆ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ನೀವು ಅವ್ರಿಗೆ ನೇರವಾಗಿ ನೀವು ಅವ್ರಿಗೆ ಕಾಲ್ ಮಾಡಿ, ಇಲ್ಲ ಅಂದರೆ ಅವರ ಆ ಅಡ್ರೆಸ್ ಕೂಡ ನಾನು ಇಲ್ಲಿ ತಿಳಿಸ್ತೀನಿ. ಆ ಒಂದು ಅಡ್ರೆಸ್ಗೆ ನೀವು ಫೋನ್ ಮಾಡಿ, ನೀವು ಅವ್ರನ್ನ ಭೇಟಿ ಮಾಡಿ, ಇದು ನಿಮ್ಮ ಏನು ಲೋನು ಸ್ಯಾಂಕ್ಷನ್ ಆಗಿದೆ ಅವ್ರು ಅದ್ರ ಬಗ್ಗೆ ಸಂಬಂಧಪಟ್ಟಂಗೆ ನಿಮಗೆ ಸಾಲ ಕೊಡ್ತಿಲ್ಲ ಅಂತಂದರೆ ಬ್ಯಾಂಕ್ನವರು, ನೀವು ಅಲ್ಲಿ ನೇರವಾಗಿ ಅವ್ರನ್ನ ಭೇಟಿ ಮಾಡಿ ಅವ್ರ ಬಗ್ಗೆ ಮಾತಾಡಿ, ಅವ್ರು ನಿಮಗೆ ಸಹಾಯ ಮಾಡ್ತಾರೆ. ಯಾವುದೇ ಡಿಸ್ಟಿಕಲ್ಲಿ ಕೂಡ ಸರಿಯೇ ಎಲ್ ಡಿ ಎಮ್ ಆದವರು ನಿಮ್ಮ ಒಂದು ಸೇವೆಗೋಸ್ಕರ ಇರ್ತಾರೆ ಹೊರತು ಬೇರೆ ಅವರು ಉದ್ದೇಶಪೂರ್ವಕವಾಗಿ ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡಿ ಯಾವುದೇ ರೀತಿ ಅವ್ರು ಕೆಲಸ ಮಾಡಲ್ಲ. ಸೊ ಎಲ್ಲರೂ ಇರೋ ಏನು ನಿಮ್ಮ ಡಿಸ್ಟಿಕಲ್ಲಿರೋರೆಲ್ಲ ಕೂಡ ಒಳ್ಳೆಯ ನಿಮ್ಗೆ ಅನುಕೂಲಗೋಸ್ಕರ ಇರ್ತಾರೆ ಹೊರತು ಬೇರೆ ಯಾವುದೇ ಉದ್ದೇಶದಿಂದ ಇರೋದಿಲ್ಲ. ಸೊ ಹಾಗಾಗಿ ಈ ಒಂದು ಏನು ಒಂದು ಎಕ್ಸೆಲ್ ಶೀಟಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ ಮತ್ತು ಅವ್ರದ್ದೊಂದು ಅಡ್ರೆಸ್ ಆಗ್ಬೋದು, ಅವ್ರದ್ದು ಇಮೇಲ್ I D ಆಗ್ಬೋದು, ಇಷ್ಟನ್ನು ನಾನು ಇದರಲ್ಲಿ ತಿಳಿಸ್ಕೊಡ್ತೀನಿ. ನೀವು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಅವರು ನಿಮಗೆ ಸಹಾಯ ಮಾಡ್ತಾರೆ. ನಿಮ್ಮ ಲೋನ್ ಕೊಡಲಿಲ್ಲ ಅಂತ ಅಂದಾಗ ಸರ್ಕಾರಿ ಯೋಜನೆಗಳು ಏನಿದೆ ಆ ಒಂದು ಸ್ಕೀಮ್ನ ನೀವು ಅದರಲ್ಲಿ ನಿಮಗೆ ಬರುವಂಥ ಯಾವುದೇ ಸೌಲಭ್ಯ ನೀವು ಪಡೆದುಕೊಳ್ಳಲು ಆಗಲಿಲ್ಲ ಅಂದಾಗ ನೀವು ಇವ್ರನ್ನ ಭೇಟಿ ಮಾಡಿ, ಅವರು ನಿಮಗೆ ಸಹಾಯ ಮಾಡ್ತಾರೆ. ಮೊದಲನೇದಾಗಿ ನಿಮಗೆ ಬಾಗಲಕೋಟೆ ಆಗ್ಬೋದು, ಇಲ್ಲಿ ನಿಮಗೆ ಡಿಸ್ಟಿಕ್ ಕೋಡ್ ಅಂತ ಬರುತ್ತೆ. ಅವರು ನಿಮಗೆ lead bank manager ಬಂದು ನಿಮಗೆ ಕೆನರಾ ಬ್ಯಾಂಕನ್ನು ಬರ್ತಾರೆ, ಅಂದರೆ ಸಿಂಡಿಕೇಟ್ ಬ್ಯಾಂಕ್ ಬರ್ತಾರೆ. ಯಾಕೆಂದರೆ ಮರ್ಜಾಗಿದೆ, ಸಿಂಡಿಕೇಟ್ ಬ್ಯಾಂಕ್ ಬರ್ತಾರೆ. ಮೊಬೈಲ್ ನಂಬರ್ ಕೂಡ ಇಲ್ಲೇ ಇದೆ.
ಅಂದರೆ ಲ್ಯಾಂಡ್ಲೈನ್ ನಂಬರ್ ಕೂಡ ಇಲ್ಲೇ ಇದೆ. ಅವ್ರ ಇಮೇಲ್ ಕೂಡ ಇದೆ ನಿಮಗೆ. ಅವ್ರ ಕಾಂಟ್ಯಾಕ್ಟ್ ಏನಾದರೂ ನಿಮಗೆ ಫೋನ್ ಪಿಕ್ ಮಾಡಲಿಲ್ಲ, ಇಲ್ಲ ಮೊಬೈಲ್ ನಂಬರ್ ಹೋಗಿಲ್ಲ, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಡೀಟೇಲ್ಸಲ್ಲಿ ನಿಮಗೆ ಅವ್ರಿಗೆ ಕನೆಕ್ಟ್ ಆಗ್ತಿಲ್ಲ ಅಂತಂದಾಗ ನೀವು ಇಮೇಲ್ ಕೂಡ ಮಾಡ್ಬೋದು. ನಂತರ ನೀವು ಅದು ಅದು ಕೂಡ ಆಗಿಲ್ಲ ಅಂತಂದಾಗ ನೀವು ಅಡ್ರೆಸ್ ಅವ್ರದ್ದೊಂದು ಏನಿದೆ ಅಂದರೆ ನೋಡಿ ಇಲ್ಲಿ ಲೀಡ್ ಡಿಸ್ಟಿಕ್ ಆಫೀಸ್ ಸೆಕ್ಟರ್ ಅಂತ ಬರುತ್ತೆ. Number thirty five, number C eighty three and C eighty five Navanga Navarang ಅಂತ ಇದೆ, ಬಾಗಲಕೋಟೆ ಕರ್ನಾಟಕ ಬರುತ್ತೆ. ಇಲ್ಲಿ ಕೂಡ ನೀವು ಹೋಗಿ ಅವ್ರನ್ನ ಭೇಟಿ ಮಾಡ್ಬೋದು. ಆಫೀಸ್ ಇಲ್ಲೇ ಇರುತ್ತೆ, ಎಲ್ಲೂ ಕೂಡ ಬದಲಾಗಿರಲ್ಲ. ಸೊ ನೆಕ್ಸ್ಟ್ ನಿಮಗೆ ಬೆಂಗಳೂರು ರೂರಲ್ ಅಂತ ಬಂದಾಗ ನಿಮಗೆ ಕೆನರಾ ಬ್ಯಾಂಕಿಂದ ಸಿಗ್ತಾರೆ ನಿಮಗೆ. ಇವರು ಕೂಡ ಲೀಡ್ ಬ್ಯಾಂಕ್ ಅಂತಲೇ ಬರ್ತಾರೆ, the lead district manager ಅಂತ ಬರ್ತಾರೆ. ಇವ್ರದ್ದು ಮೇಲ್ I D ಆಗ್ಬೋದು, ನಿಮ್ಮ ಏನು ನಂಬರ್ ಇದೆ ನೋಡಿ ಇಲ್ಲಿ, ಈ ನಂಬರ್ ಕೂಡ ಆಗ್ಬೋದು. ಇಲ್ಲಿ ಮೊಬೈಲ್ ನಂಬರು ಇದೆ ಅವ್ರದ್ದು, ಲ್ಯಾಂಡ್ಲೈನ್ ನಂಬರು ಕೂಡ ಇದೆ. Zero eight zero Bangalore code ಬರುತ್ತೆ, ನೀವು ಅದನ್ನು ಯೂಸ್ ಮಾಡಿ ಕೂಡ ನೀವು ಹಾಕ್ಬೋದು. ಇಲ್ಲಿ ಇವರ ಅಡ್ರೆಸ್ ಕೂಡ ನಿಮಗೆ Canara bank, Bangalore rural district, number eighty six, Spencer tower, third floor, M G road, Bangalore ಅಂತ ಇದೆ. ಇದು ನಿಮಗೆ ರೂರಲ್ ಆಫೀಸ್ ಆಗ್ಬೋದು, ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಅರ್ಬನ್ ಆಫೀಸಲ್ಲಿ ಕೂಡ ನಿಮಗೆ ಇದೇ ನಂಬರ್ ಸಿಗುತ್ತೆ. ನೆಕ್ಸ್ಟ್ ಕೆನರಾ bank manager ಬರ್ತಾರೆ ನಿಮ್ಗೆ, ಅಲ್ಲೂ ಕೂಡ ಅವರು ಕೂಡ ನಿಮಗೆ ಸ್ಪಂದಿಸ್ತಾರೆ. ನೆಕ್ಸ್ಟ್ ನಿಮಗೆ ಬೆಳಗಾವಿ ಕೂಡ ಇಲ್ಲಿ ನಂಬರ್ ಇದೆ, ಅವ್ರದ್ದು ಕೂಡ ನಿಮ್ಮದು ಅಡ್ರೆಸ್ ನೋಡೋದು. ಸಿಂಡಿಕೇಟ್ ಬ್ಯಾಂಕ್ ಬರ್ತಾರೆ, lead bank office, I N M C campus, Nehru Nagar ಅಂತ ಬರುತ್ತೆ, ಬೆಳಗಾಂ ಆಗ್ಬೋದು. ನೆಕ್ಸ್ಟ್ ಅದಾದಮೇಲೆ ನಿಮಗೆ ಬಳ್ಳಾರಿ ಅಂತ ಬರುತ್ತೆ. ಬಳ್ಳಾರಿಲಿ ಕೂಡ ನಿಮಗೆ ಕೆನರಾ ಬ್ಯಾಂಕ್ ಸಿಂಡಿಕೇಟ್ ಬ್ಯಾಂಕೇ ಬರುತ್ತೆ. ಅವ್ರದ್ದು ಕೂಡ ಇಲ್ಲಿ ಅಡ್ರೆಸ್ ನಾನು ನಿಮಗೆ ತೋರಿಸಿದ್ದೀನಿ. ನೆಕ್ಸ್ಟ್ ಅದಾದ ನಂತರ ನಿಮಗೆ ಬೀದರ್ ಬರುತ್ತೆ. ಬೀದರಲ್ಲೂ ಕೂಡ ನಿಮಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿಂದ ಬರ್ತಾರೆ. ಅಂದರೆ ನಿಮಗೆ ಎಲ್ ಡಿ ಎಮ್ಗಳೆಲ್ಲ ಒಂದೇ ಆಗ್ತಾರೆ, ಬಟ್ ನಿಮಗೆ ಆ ಬ್ರ್ಯಾಂಚ್ ಬ್ಯಾಂಕ್ ಏನು ನೇಮ್ ಇರುತ್ತೆ ಅದು ಕೂಡ ನಿಮಗೆ ಬದಲಾವಣೆಯಾಗಿ ಇಲ್ಲಿ ಬರುತ್ತೆ. ಸೊ ನೀವು ಲೀಡ್ ಬ್ಯಾಂಕ್ ಅಂದಿದ ತಕ್ಷಣ ಒಂದೇ ಬ್ಯಾಂಕಿಂದ ಲೀಡ್ ಬ್ಯಾಂಕ್ ಇರಬೇಕು ಅಂತ ಎಲ್ಲೂ ಇಲ್ಲ. ಲೀಡ್ ಬ್ಯಾಂಕ್ ಡಿಸ್ಟಿಕ್ ವೈಸ್ ನಿಮ್ಮಲ್ಲಿ ಎಲ್ಲ ಡಿಸ್ಟಿಕ್ಕಲ್ಲೂ ನಿಮಗೆ ಲೀಡ್ ಬ್ಯಾಂಕ್ ಇದ್ದೇ ಇರ್ತಾರೆ. ಸೊ ಹಾಗಾಗಿ ನೆಕ್ಸ್ಟ್ ನಿಮಗೆ ವಿಜಯಪುರ ಆಗ್ಬೋದು, ಕೆನರಾ ಬ್ಯಾಂಕು ಸಿಂಡಿಕೇಟ್ ಬ್ಯಾಂಕ್ ಬರುತ್ತೆ. ಕೆನರಾ ಬ್ಯಾಂಕ್ ಅಂದರೆ ನಿಮ್ಗೆ ಏನು ಮರ್ಜಾಗಿದೆ ಆ ಬ್ಯಾಂಕ್ ನಿಮಗೆ ಆ ಒಂದು ಶೋ ಆಗುತ್ತೆ. ಸಿಂಡಿಕೇಟ್ ಬ್ಯಾಂಕ್ ಮರ್ಜಾಗಿರೋದ್ರಿಂದ ಕೆನರಾ ಬ್ಯಾಂಕ್ ಕೂಡ ಸಿಂಡಿಕೇಟ್ ಬ್ಯಾಂಕು ಮರ್ಜಾಗಿದೆ. ಸೊ ಅಲ್ಲಿಗೆ ನಿಮಗೆ ಬರ್ತಾರೆ ನಿಮಗೆ ಈ ವಿಜಯಪುರದಲ್ಲಿ. ನೆಕ್ಸ್ಟ್ ನಿಮಗೆ ಚಾಮರಾಜನಗರ ಬರ್ತಾರೆ, ಅಲ್ಲೂ ಕೂಡ ಸ್ಟೇಟ್ ಬ್ಯಾಂಕ್ ಬರುತ್ತೆ ನಿಮಗೆ. ಇಲ್ಲೂ ಕೂಡ ಅಷ್ಟೇ B R double road Chamarajanagar ಇದೆಯಲ್ಲ, ಅಲ್ಲೂ ಕೂಡ ನಿಮಗೆ ಬರುತ್ತೆ. ಚಿಕ್ಕಬಳ್ಳಾಪುರದಿಂದ ನಿಮಗೆ ಕೋಡ್ ಬಂದು two fifty one Canara bank ಬರುತ್ತೆ. ನಿಮಗೆ ಏನು ಇಮೇಲ್ I D ಆಗ್ಬೋದು, ಕಾಂಟ್ಯಾಕ್ಟು ಲ್ಯಾಂಡ್ಲೈನ್ ನಂಬರ್ ಆಗ್ಬೋದು, ಇಲ್ಲಿ ಸೀದಾ ಅಡ್ರೆಸ್ ಕೂಡ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಚಿಕ್ಕಮಗಳೂರು ಬರ್ಬೋದು. ನೆಕ್ಸ್ಟ್ ಚಿಕ್ಕಮಗಳೂರಲ್ಲಿ ನಿಮಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಬರ್ತಾರೆ. ಅವರು ಕೂಡ ನಿಮಗೆ ಒಂದು ಏನು ನಿಮ್ಮ ಒಂದು ಲೋನು ಕೊಡಲ್ಲ ಅಂತ ಅಂದಾಗ ನಿಮಗೆ ನಿಮ್ಮ ಒಂದು ಇವ್ರನ್ನ ಭೇಟಿ ಮಾಡ್ಬೋದಾಗುತ್ತೆ. ನೆಕ್ಸ್ಟ್ ಚಿತ್ರದುರ್ಗದ್ದು ಕೂಡ ಇಲ್ಲಿದೆ, ಕೆನರಾ ಬ್ಯಾಂಕ್ ಬರ್ತಾರೆ ಅವರು. ದಕ್ಷಿಣ ಕನ್ನಡ ಆಗ್ಬೋದು, ಅಲ್ಲಿ ನಿಮಗೆ ಕೆನರಾ ಬ್ಯಾಂಕು ಸಿಂಡಿಕೇಟ್ ಬ್ಯಾಂಕು ಮರ್ಜಾಗಿದೆ. ಸೊ ಹಾಗಾಗಿ ಎರಡು ಕೂಡ ನಿಮ್ಗೆ ಅಲ್ಲಿ ಸಿಗ್ತಾರೆ ಮ್ಯಾನೇಜರು, lead bank manager ಅವರು.
ನೆಕ್ಸ್ಟ್ ದಾವಣಗೆರೆಯಿಂದ ನಿಮಗೆ ಕೆನರಾ ಬ್ಯಾಂಕಲ್ಲೇ ಸಿಗ್ತಾರೆ ನಿಮಗೆ lead bank manager. ಅವರ ಆಫೀಸ್ ಅಡ್ರೆಸ್ ಕೂಡ ನಾನು ಇಲ್ಲಿ ತೋರಿಸಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ಧಾರವಾಡ ಬರ್ತಾರೆ. ಧಾರವಾಡದಲ್ಲಿ ಬ್ಯಾಂಕ್ ಆಫ್ ಬರೋಡಾ ಬರ್ತಾರೆ. Bank of Baroda lead bank office Hubballi, Kalaburagi Manson ಬರುತ್ತೆ. ನಿಮಗೆಲ್ಲ ಅಡ್ರೆಸ್ ಕೂಡ ಇಲ್ಲಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ಗದಗ ಬರುತ್ತೆ ನಿಮಗೆ. ಗದಗಲ್ಲಿ ಕೂಡ ನಿಮಗೆ ಆಫೀಸ್ ಸಿಗುತ್ತೆ. ಅವ್ರದ್ದು ಲ್ಯಾಂಡ್ಲೈನ್ ನಂಬರ್ಗೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಭೇಟಿ ಮಾಡ್ಬೋದು. ಸಿಕ್ಕಿಲ್ಲ ಅಂದಾಗ ನಿಮಗೆ ಲ್ಯಾಂಡ್ಲೈನಲ್ಲಿ ನೇರವಾಗಿ ನೀವು ಅವ್ರ ಆಫೀಸ್ಗೆ ಹೋಗಿ ಭೇಟಿ ಮಾಡ್ಬೋದು. ನೆಕ್ಸ್ಟ್ ಕಲಬುರ್ಗಿ ಇದೆ, ಕಲಬುರ್ಗಿ ಅಡ್ರೆಸ್ ನಿಮಗೆ ಕೊಟ್ಟಿದ್ದೀನಿ. ನೆಕ್ಸ್ಟು ಹಾಸನ್ ಇದೆ, ಹಾಸನ್ ಕೂಡ ಇಲ್ಲೇ ಇದೆ. ನೆಕ್ಸ್ಟ್ ಅದಾದಮೇಲೆ ಹಾವೇರಿ, ಹಾವೇರಿ ಬ್ಯಾಂಕ್ ಆಫ್ ಬರೋಡಾ ಬರುತ್ತೆ. ಸೊ ಅದು ಕೂಡ ಅಷ್ಟೇ ವಿಜಯ ಬ್ಯಾಂಕಿಗೆ ಸೇರಿಕೊಳ್ಳುತ್ತೆ bank of Baroda. Next next Kodagu, Kodagu district ಅವ್ರದ್ದು ಕೂಡ ನಿಮಗೆ ಇಲ್ಲೇ ಸಿಗುತ್ತೆ. The lead district manager Union Bank of India ಅಂತ ಬರುತ್ತೆ. ಈ ಕೋಪ್ರೇಷನ್ ಬ್ಯಾಂಕ್ ಬರುತ್ತೆ ನಿಮಗೆ. ಲಾ ನಿಮಗೆ ಕೋ ಪೂರ ಇಲ್ಲಿ ಕೋಲಾರ ಆದಮೇಲೆ ಕೋಲಾರ ಸಿಗುತ್ತೆ. ಕೋಲಾರಲ್ಲೂ ಕೂಡ ನಿಮಗೆ ಈ ನಂಬರ್ ಇದೆ. ನೀವು ಪಾಸ್ ಪಾಸ್ ಮಾಡಿ ನೀವು ಒಂದು ಈ ನಂಬರ್ನ ನೀವು ನೋಡ್ಬೋದು. ಸೊ ನಾವು ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಡೀಟೇಲಾಗಿ ನಿಮ್ದು ಏನು ಡಿಸ್ಟಿಕ್ ಇದೆ ಅಲ್ಲಿಗೆ ನೀವು ಪಾಸ್ ಮಾಡಿ ನಿಮ್ಮ ಅಡ್ರೆಸ್ ಆಗ್ಬೋದು, ನಿಮ್ಮ ಕಾಂಟ್ಯಾಕ್ಟ್ ಆಗ್ಬೋದು, ಅದಷ್ಟು ತೊಗೊಂಡು ನೀವು ಬ್ಯಾಂಕಿಗೆ ನೇರವಾಗಿ ನೀವು ಕೂಡ ಹೋಗ್ಬೋದು. ನೆಕ್ಸ್ಟ್ ಕೊಪ್ಪಳ ಇದೆ, ಕೊಪ್ಪಲ್ ಕೂಡ ನಿಮಗೆ ಇಲ್ಲೇ ಬಂದಿದೆ. ಅದಾದಮೇಲೆ ಮಂಡ್ಯ ಆಗ್ಬೋದು, ಮಂಡ್ಯ ಕೂಡ ಇಲ್ಲೇ ಇದೆ, Mandya bank of Baroda. Next ಅದಾದಮೇಲೆ Mysuru, Mysuru district lead district office first floor ಇದೆ, above G B B branch Mysuru bank building. So next ನಿಮಗೆ ಅದಾದಮೇಲೆ ರಾಯಚೂರು ಆಗ್ಬೋದು. Raichur lead bank officer State Bank of India ಕೂಡ ಇಲ್ಲಿ ಬರುತ್ತೆ ನಿಮಗೆ. ನೆಕ್ಸ್ಟ್ ರಾಮನಗರದಿಂದ ರಾಮನಗರ ಆಗ್ಬೋದು, lead bank Union Bank of Union Bank ಬರುತ್ತೆ ನಿಮಗೆ. Lead bank office Union Bank of India. So ಅದು ಕೂಡ ನಿಮಗೆಲ್ಲ ಬಿ ಎಮ್ ರೋಡ್ ರಾಯಚೂರಲ್ಲಿ ಸಿಗುತ್ತೆ. ಶಿವಮೊಗ್ಗ ನೆಕ್ಸ್ಟ್, ಅಲ್ಲೂ ಕೂಡ ನೆಕ್ಸ್ಟ್ ಅಂತ ಒಂದು ನಿಲ್ಲಿಸೋದ ಕುವೆಂಪು ರೋಡ್ ಶಿವಮೊಗ್ಗ ಸಿಗುತ್ತೆ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ತುಮಕೂರಿಂದ ತುಮಕೂರು ಕೂಡ ನಿಮಗೆ code eighty eight five four ಸಿಗುತ್ತೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಸಿಗ್ತಾರೆ ನಿಮಗೆ. ನೆಕ್ಸ್ಟ್ ಅದಾದಮೇಲೆ ಉಡುಪಿ ಆಗ್ಬೋದು, Udupi Canara bank Syndicate bank ಆಗುತ್ತೆ. So lead bank district officer first floor ಆಗ್ಬೋದು, Canara bank tower, Syndicate towers, K M Marg Udupi. Okay, next Uttara Karnataka ಸಿಗುತ್ತೆ ನಿಮಗೆ. ಇವ್ರದ್ದು ಕೂಡ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ. ಯಾದಗಿರಿ ನೆಕ್ಸ್ಟ್ ನಿಮಗೆ ಏನು ಲಾಸ್ಟ್ ಬರುತ್ತೆ ನಿಮಗೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಸಿಗ್ತಾರೆ. ಸೊ ನಿಮಗೆ ಕಂ ಕಂಪ್ಲೀಟಾಗಿ ನಿಮಗೆ ಏನು ಇದೊಂದು ವಿಡಿಯೋದಲ್ಲಿ ನಾನು ಕೊಟ್ಟಿದ್ದೀನಿ ನಿಮಗೆ ಈ ಇಷ್ಟು ನಿಮಗೆ ಏನು ಕಂಪ್ಲೀಟಾಗಿ ನೀವು ತೊಗೋಬೋದಾಗುತ್ತೆ. ನೀವು ಏನು ಲೀಡ್ ಬ್ಯಾಂಕ್ ಮ್ಯಾನೇಜರ್ಗಳು ನಂಬರ್ನ ಆಗ್ಬೋದು, ಅವ್ರ ಆಫೀಸ್ ಅಡ್ರೆಸ್ ಆಗ್ಬೋದು, ನಿಮಗೆ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಆಗ್ಬೋದು, ನಿಮಗೆ ಲಿಸ್ಟು ಕೊಟ್ಟಿದ್ದೀನಿ. ಸೊ ನಿಮ್ಗೆ ಯಾವುದ್ರಲ್ಲಾದರೂ ಒಂದರಲ್ಲಿ ಸ್ಪಂದಿಸ್ತಾರೆ. ಸೊ ನೀವು ಅವರ ಮೇಲ್ I D ಆಗ್ಬೋದು, ಇಲ್ಲ ಅಂತಂದರೆ ನೀವು ಕನ್ನಡದಲ್ಲೇ ಟೈಪ್ ಮಾಡಿ ಕಳಿಸಿ, ಅವ್ರು ನಿಮಗೆ ಕನ್ನಡದಲ್ಲೇ ಉತ್ತರ ಕೊಡ್ತಾರೆ. ಯಾಕಂದರೆ ಲೀಡ್ ಬ್ಯಾಂಕ್ ಬಂದು ನಿಮಗೆ ಅವರು ಏನು ನಿಮ್ಮ ಜಿಲ್ಲೆಯಲ್ಲಿ ಬರೋ ಅಂತಹ ಎಲ್ಲ ಒಬ್ಬರು ಲೀಡ್ ಬ್ಯಾಂಕ್ ಅಂತ ಒಂದು ಅಂದರೆ ಆ ಮ್ಯಾನೆ ಅಲ್ಲಿರೋ ಎಲ್ಲರಿಗೂ ಹೆಡ್ ಅಂತ ಬರ್ತಾರೆ ನಿಮಗೆ. ನಿಮಗೆ ಮಾ ಸಾಮಾನ್ಯವಾಗಿ ಹೇಳೋದಾದರೆ ನಿಮ್ಮ ಒಂದು ಜಿಲ್ಲೆಯಲ್ಲಿರೋ ಬ್ಯಾಂಕ್ಗಳನ್ನು ಕಂಟ್ರೋಲಿಂಗ್ ಬರೋದು lead bank manager.
ಸೊ ಇವರಿಂದ ಕಂಟ್ರೋಲಲ್ಲಿ ಬರೋದ್ರಿಂದ ತಮ್ಮ ಏನು ಸರ್ಕಾರಿಯಿಂದ ಯೋಜನೆಯಲ್ಲಿ ನೀವು ಪಡೀತಾ ಇರೋ ಸ್ಕೀಮ್ಗಳಲ್ಲಿ ನಿಮಗೆ ಸಾಲ ಕೊಟ್ಟಿಲ್ಲ ಅಂತಂದರೆ, ಅಂದರೆ ಜಿನಿಯನ್ ರೀಸನ್ನಾಗಿ ಬರಬೇಕು. ಸೊ ಸೊ ಸಪೋಸ್ ಇವಾಗ ನಾನು ಯಾವುದೋ ಲೋನ್ ತೊಗೊಂಡು ನಾನು ಯಾವುದೂ ಕಟ್ಟಿಲ್ಲ, ಸೊ ನನಗೆ ಮತ್ತೆ ಕೊಡಿ ಅಂದಾಗ ಅವರು ಕೂಡ ಏನೂ ಮಾಡೋಕ್ಕೆ ಬರೋಲ್ಲ. ಸೊ ಹಂಗಾಗಿ ನಿಮ್ಮದು ಎಲ್ಲ ದಾಖಲಾತಿ ಸರಿ ಇದೆ, ನಾನು ಜಿನಿಯನ್ ಇದ್ದೀನಿ, ನಾನು ಯಾವುದೇ ರೀತಿ ಸಾಲ ತೊಗೊಂಡು ನಾನು ಯಾರಿಗೂ ಮೋಸ ಮಾಡಿಲ್ಲ ಹಾಗೂ ಯಾವುದೇ ಚೆಕ್ ಬೌನ್ಸ್ ಕೂಡ ಆಗಿಲ್ಲ ಅಂದಾಗ ನೀವು ಈ ಒಂದು ಒಂದು ಲೀಡ್ ಬ್ಯಾಂಕ್ ಏನು ಸಿಗ್ತಾರೆ ಇವ್ರನ್ನ ನೀವು ಭೇಟಿ ಮಾಡಿ ನಿಮಗೆ ಸಾಲ ಕೊಡ್ತಾರೆ. ಯಾಕೆ ಅಂತಂದರೆ ಬರೋ ಅಂಥದ್ರಲ್ಲಿ ಎಲ್ ಎಲ್ಲರೂ ಕೂಡ ಜಿನಿಯನ್ ಆಗಿರಲ್ಲ, ಯಾರೂ ಕೂಡ ಒಳ್ಳೆಯವರಾಗಿರಲ್ಲ, ಸಾಲ ತೊಗೊಂಡು ತೀರ್ಸೋಕ್ಕಾಗಿರಲ್ಲ. ಕೆಲವರು ಜಿನಿಯನ್ ಇರ್ತಾರೆ, ಅಂಥವ್ರಿಗೋಸ್ಕರ ತುಂಬ ಹೆಲ್ಪ್ ಆಗುತ್ತೆ. ಸೊ ತಾವುಗಳು ಏನಾದ್ರೂ ನಾವು ಸಾಲ ತೊಗೊಂಡು ಕರೆಕ್ಟಾಗಿ ರೀಪೇಮೆಂಟ್ ಮಾಡ್ತೀನಿ ಅಂತ ಇದ್ದಾಗ ನೀವು ಧೈರ್ಯವಾಗಿ ಮುಂದೆ ಹೋಗ್ಬೋದು. ಸೊ ಏನು ಈ ಒಂದು ಲೀಡ್ ಬ್ಯಾಂಕ್ಗಳನ್ನ ಕಾಂಟ್ಯಾಕ್ಟ್ ನಂಬರ್ಗಳನ್ನ ನಾವು ನಿಮಗೆ ಕೊಟ್ಟಿದ್ದೀರಿ. ಸೊ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವರ ಆಫೀಸ್ಗೆ ಹೋಗಿ ನೀವು ಕೇಳಿ ಅವ್ರಿಗೆ ಹೇಳಿ ಈ ಥರ ಆಗ್ತಿದೆ, ನಾನು ಸರ್ಕಾರಿ ಯೋಜನೆಯಲ್ಲಿ ತೊಗೋತಾ ಇದ್ದೀನಿ, ನನಗೆ ಈ ಥರ ಮಾಡ್ತಿದ್ದಾರೆ ಅಂತ ನೀವು ನೇರವಾಗಿ ಅವ್ರ ಹತ್ರ ಮಾತಾಡಿ. ಸೊ ಕೊನೆಗೆ ಅವರು ನಿಮಗೆ ಒಂದು ಸಲಹೆ ಕೊಡ್ತಾರೆ, ಇಲ್ಲ ಅವರೇ ನೇರವಾಗಿ ನಿಮಗೆ ಆ ಬ್ರ್ಯಾಂಚ್ ಮ್ಯಾನೇಜರ್ ಹತ್ರ ಮಾತಾಡ್ತಾರೆ. ಬರುತ್ತೆ ಅಂದರೆ ಬರುತ್ತೆ ಅಂತ ಕೊಡಿಸ್ತಾರೆ, ಇಲ್ಲ ಅಂತಂದರೆ ಇಲ್ಲ ಅಂತ ಹೇಳ್ತಾರೆ. ನಿಮಗೆ ಕಂಪ್ಲೀಟಾಗಿ ನಿಮಗೆ ಈ ಒಂದು ಮ್ಯಾನೇಜರಿಂದ ನಿಮಗೆ ಲೀಡ್ ಬ್ಯಾಂಕ್ ಮ್ಯಾನೇಜರಿಂದ ನಿಮಗೆ ಕಂ ಕಂಪ್ಲೀಟಾಗಿ ನಿಮಗೊಂದು ಹೆಲ್ಪ್ ಆಗುತ್ತೆ. ನಿಮಗೆ ಅವ್ರಿಗೂ ಅವ್ರದ್ದು ಕೆಲಸ ಕೂಡ ಅದೇ ಆಗಿರೋದ್ರಿಂದ ಅವರು ನಿಮಗೆ ಹೆಲ್ಪ್ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನಗೆ ನನ್ನ ಒಂದು ಈ ಚಾನಲಲ್ಲಿ ನಿಮಗೆ ಬೇಕಾದಂತಹ ಎಲ್ಲ ಕೂಡ P M E G P ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ನಿಮ್ಮಲ್ಲಿದೆ. ಜೊತೆಗೆ ಪಿ ಎಮ್ ವಿಶ್ವಕರ್ಮದ್ದು ಏನಾದರೂ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿರಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. Thank you. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ, ಅದಕ್ಕೂ ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬರ್ ಆಗಿ. Thank you.